ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ಪದ್ಯ ಹನ್ನೆರಡು ಕಂಬಳಿ ಹುಳು ಮತ್ತು ಚಿಟ್ಟೆ, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕವಿ ಕೃತಿ ಪರಿಚಯ. ಹೆಸರು ಎನ್ ಶ್ರೀನಿವಾಸ ಉಡುಪ. ಕಾಲ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತು. ಸ್ಥಳ ನೊಣಬೂರು, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಕೃತಿ ಕನ್ನಡ ನಾಡಿನ ಕೂಸುಮರಿ, ಕುಂಭಕರ್ಣನ ನಿದ್ದೆ, ಪಾಪು ಪದ್ಯಗಳು, ಗೂ ಗೂಬಜ್ಜಿಯ ಗೊರಕೆ, ಹಿಡಿಂಬನ ತೋಟ. ಪ್ರಶಸ್ತಿಗಳು: ಶಿವರಾಮ ಕಾರಂತ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ರತ್ನಾಕರ ವರ್ಣಿ ರತ್ನಾಕರ ವರ್ಣಿ ದತ್ತಿ ಪ್ರಶಸ್ತಿಗಳು. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಕಂಬಳಿ ಹುಳು ಅಳುತ್ತಾ ತನ್ನಮ್ಮನಲ್ಲಿ ಏನು ಹೇಳಿತು? ಉತ್ತರ: ಕಂಬಳಿ ಹುಳು ತನ್ನಮ್ಮನಿಗೆ, ಅಮ್ಮ ತಾಯಿ, ಚಿಟ್ಟೆ ಎಷ್ಟು ಚಂದ ನೀನು ಇದ್ದೀಯಾ, ಆದರೆ ನನಗೆ ಯಾಕೆ ಇಷ್ಟು ಕೆಟ್ಟ ರೂಪವನ್ನು ಕೊಟ್ಟೆ ಎಂದು ಕೇಳಿತು. ಪ್ರಶ್ನೆ ಎರಡು, ಕಂಬಳಿ ಹುಳು ಹೇಗಿದೆ ವಿವರಿಸಿ. ಉತ್ತರ: ಕಪ್ಪಾದ ಮೈ, ಅದರ ಮೇಲೆ ಮುಳ್ಳಿನಂತೆ ಬೆಳೆದ ರೋಮಗಳು ಅಂದರೆ ಕೂದಲುಗಳು, ಎಷ್ಟೋ ಕಾಲುಗಳು, ಹೀಗಿದೆ ಕಂಬಳಿ ಹುಳುಗಳು. ಪ್ರಶ್ನೆ ಮೂರು, ಕಂಬಳಿ ಹುಳುವಿನ ಮೀಸೆ ಹೇಗಿದೆ? ಉತ್ತರ: ಕಂಬಳಿ ಹುಳುವಿನ ಮೀಸೆ ಪೊರೆಯಂತೆ ಇದೆ. ಪ್ರಶ್ನೆ ನಾಲ್ಕು, ಕಂಬಳಿ ಹುಳುವಿನ ಆಸೆ ಏನು? ಉತ್ತರ: ಕಂಬಳಿ ಹುಳುವಿಗೆ ಚಿಟ್ಟೆಯಂತೆ ತೆಳುವಾದ ರೆಕ್ಕೆಯನ್ನು ಪಡೆದು ಮೇಲಕ್ಕೆ ಹಾರುವ ಆಸೆ. ಪ್ರಶ್ನೆ ಐದು, ಅಮ್ಮ ಚಿಟ್ಟೆ ಕಂಬಳಿ ಹುಳುವಿಗೆ ಏನುತ್ತರ ಕೊಟ್ಟಿತು? ಉತ್ತರ: ಅಮ್ಮ ಚಿಟ್ಟೆ ಕಂಬಳಿ ಹುಳುವಿಗೆ ಆತುರ ಪಡಬೇಡ, ತಾಳಿಕೋ, ರೋಮ ಅಂದರೆ ಕೂದಲು ಉದುರಿ ಚೆಲುವಾದ ರೆಕ್ಕೆ ಮೂಡುವುದು, ಏರುವ ಪ್ರಯತ್ನ ಮಾಡು, ಎಲ್ಲವೂ ಸಾಧ್ಯವಾಗುತ್ತದೆ, ಅಳುತ್ತಾ ಕುಳಿತರೆ ಏನೂ ಆಗುವುದಿಲ್ಲ ಎಂದು ಉತ್ತರ ಕೊಟ್ಟಿತು. ಸೆಕೆಂಡ್ ಹೆಡಿಂಗ್ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದಾಗಿ ದಪ್ಪಗಿರುವ ಮೈ, ಅದರ ಮೇಲೆ ಡ್ಯಾಶ್ ಬೆಳೆದು ಬೆಳೆದ ರೋಮ. ಉತ್ತರ ಮುಳ್ಳಂತೆ. ಎರಡನೇದಾಗಿ ನಿನ್ನ ಹಾಗೆ ಡ್ಯಾಶ್ ಪಡೆದು ಮೇಲಕ್ಕೆ ಹಾರಲಾಸೆ. ಉತ್ತರ ತೆಳು ರೆಕ್ಕೆ. ಮೂರನೇದಾಗಿ ಮೇಲಕ್ಕೇರುವ ಡ್ಯಾಶ್ ಮಾಡು, ಎಲ್ಲವೂ ಸಾಧ್ಯ ಮಗು. ಉತ್ತರ ಪ್ರಯತ್ನ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಮೊದಲನೇದಾಗಿ ಕಪ್ಪಗಿರುವ ಅಂದರೆ ಕಪ್ಪಗೆ ಪ್ಲಸ್ ಇರುವ. ಸೆಕೆಂಡ್ ಒನ್ ಕಣ್ಣೆರಡು, ಕಣ್ಣು ಪ್ಲಸ್ ಎರಡು. ಥರ್ಡ್ ಒನ್ ಹಾರಲಾಸೆ, ಹಾರಲು ಪ್ಲಸ್ ಆಸೆ. ಫೋರ್ತ್ ಒನ್ ಹಂಬಲವಿರಬೇಕು, ಹಂಬಲ ಪ್ಲಸ್ ಇರಬೇಕು. ಫಿಫ್ತ್ ಒನ್ ಮೇಲಕ್ಕೇರುವ, ಮೇಲಕ್ಕೆ ಪ್ಲಸ್ ಏರುವ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಚಿಟ್ಟೆ ಹೇಳಿತು ಆತುರ ಬೇಡ, ತಾಳಿಕೊಳ್ಳಬೇಕು, ರೋಮ ಉದುರಿ ಚೆಲುರೆಕ್ಕೆ ಮೂಡುವುದು ಹಂಬಲವಿರಬೇಕು, ಮೇಲಕ್ಕೇರುವ ಪ್ರಯತ್ನ ಮಾಡು, ಎಲ್ಲವೂ ಸಾಧ್ಯ ಮಗು, ಅಳುತ್ತಾ ಕುಳಿತರೆ ಏನಾಗುವುದು, ಎಲ್ಲಿ ಕೊಂಚ ನಗು. ಮಕ್ಕಳ, ಇಲ್ಲಿಗೆ ಕಂಬಳಿ ಹುಳು ಮತ್ತು ಚಿಟ್ಟೆ ಇದರ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. Thank you thank you for watching. Bye bye.